Praise the Lord. Praise the Lord. Praise the Lord. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. Praise the Lord. Praise the Lord. Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಪ್ರಭು ಯೇಸು ಕ್ರಿಸ್ತರ ಕೃಪಾಶೀರ್ವಾದವು, ದೇವರ ಪ್ರೀತಿಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಿಮ್ಮೆಲ್ಲರೊಡನೆ ಇರಲಿ. Praise the Lord. Praise the Lord. ಪ್ರಿಯರೇ, ಈ ಮಧ್ಯಾಹ್ನ ಮೂರು ಗಂಟೆಯ ಈ ಸಮಯದಲ್ಲಿ ನಾವು ದೇವರ ಸಂದೇಶವನ್ನ, ದೇವರ ವಾಕ್ಯವನ್ನ ಈ ಸ್ವರ್ಗೀಯ ಮನ್ನ ಶುಶ್ರೂಷೆಯ ಮೂಲಕವಾಗಿ ಧ್ಯಾನಿಸುತ್ತಾ ಇದ್ದೇವೆ. ನಾವು ಈ ದಿನಗಳಲ್ಲಿ ಪವಿತ್ರ ಆತ್ಮರನ್ನು ಕುರಿತು ಧ್ಯಾನಿಸುತ್ತಾ ಇದ್ದೇವೆ. ಪವಿತ್ರಾತ್ಮರು, ಪವಿತ್ರಾತ್ಮರ ರೂಪ, ಪವಿತ್ರಾತ್ಮರ ಸ್ವಭಾವ, ಹೀಗೆ ಪವಿತ್ರಾತ್ಮರ ಹೆಸರುಗಳು, ಹೀಗೆ ಹಲವು ವಿಷಯಗಳನ್ನು ನಾವು ಧ್ಯಾನಿಸುತ್ತಾ ಇದ್ದೇವೆ. ನಿನ್ನೆ ದಿನದಲ್ಲಿ ನಾವು ಪವಿತ್ರಾತ್ಮರ ಹೆಸರುಗಳನ್ನು ನಾವು ಚಿಂತಿಸುತ್ತಾ ಇದ್ದೆವು. ಆದರೆ ಇನ್ನೂ ಅನೇಕ ಹೆಸರುಗಳಿದೆ. ನಾವು ಯೆಶಾಯ ಪ್ರವಾದನೆ ಗ್ರಂಥ ಹತ್ತನೇ ಅಧ್ಯಾಯ ಹನ್ನೊಂದನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ನಾವು ನೋಡುವಾಗ, ಕರ್ತರ ದೇವರ ಭಯವನ್ನುಂಟು ಮಾಡುವಂತಹ ಆತ್ಮ. ನೋಡಿ, ಯಾವಾಗ ನಾವು ದೇವರನ್ನ ಪ್ರೀತಿಸ್ತೇವೋ, ಯಾಗ ಯಾವಾಗ ದೇವರ ನಾಮಸ್ಮರಣೆಯನ್ನು ಮಾಡುತ್ತೇವೋ, ಯಾವಾಗ ದೇವರ ಸಾನ್ನಿಧ್ಯದಲ್ಲಿಯೇ ನಾವಿರಲು ಆಶಿಸುತ್ತೇವೋ, ಅದಕ್ಕೆ ಕಾರಣ ಪವಿತ್ರಾತ್ಮರು ನಮ್ಮಲ್ಲಿದ್ದಾರೆ ಎಂಬುದಾಗಿ ಅರ್ಥ. ಪವಿತ್ರಾತ್ಮರು ನಮ್ಮಲ್ಲಿ ಇರುವಾಗ ಮಾತ್ರವೇ ನಮಗೆ ಪ್ರಾರ್ಥಿಸಲು ಸಾಧ್ಯ ಪ್ರಿಯರೇ, ಇಲ್ಲಾಂದ್ರೆ ಖಂಡಿತ ಸಾಧ್ಯ ಇಲ್ಲ. ಎಷ್ಟೋ ಜನ ಹೇಳ್ಬೋದು, ನಾನು ಪ್ರಾರ್ಥಿಸ್ತೇನೆ, ನಾನು ವಾಕ್ಯ ಕೇಳ್ತೇನೆ, ಏನೇನೋ ಹೇಳ್ಬೋದು, ನಾನು ಮನೆಯಲ್ಲಿ ಪ್ರಾರ್ಥಿಸ್ತೇನೆ, ನಾನು ಅಲ್ಲಿ ಹೋಗಿ ಪ್ರಾರ್ಥ ಅಫ್ಕೋರ್ಸ್ ಇಲ್ಲ ಅಂತ ನಾನು ಖಂಡಿತ ಹೇಳೋದಿಲ್ಲ. ಆದರೆ ಪವಿತ್ರಾತ್ಮ ಭರಿತ ಪ್ರಾರ್ಥನೆಯೇ ಬೇರೆ, ನಿನ್ನ ನನ್ನ ವಾಡಿಕೆಯ ಪ್ರಾರ್ಥನೆಯೇ ಬೇರೆ, ಸಾಮೂಹಿಕ ಪ್ರಾರ್ಥನೆಯೇ ಬೇರೆ, ವೈಯಕ್ತಿಕ ಪ್ರಾರ್ಥನೆಯೇ ಬೇರೆ. ಪ್ರಿಯ, ಒಂದು ವ್ಯಕ್ತಿ ಪ್ರಾರ್ಥಿಸುತ್ತಾನೆಂದರೆ ಅವನು ಪವಿತ್ರಾತ್ಮರಿಂದ ತುಂಬಿದವನಾದರೆ ಮಾತ್ರ ಪ್ರಾರ್ಥಿಸಲು ಸಾಧ್ಯ. ಆದರೆ ಪ್ರಾರ್ಥಿಸುವವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಪ್ರಾರ್ಥಿಸುವುದಿಲ್ಲ.
ಹೇಗೆ ಬ್ರದರ್ ಹೇಳ್ತೀರಿ ಎಂಬುದಾಗಿ ಕೇಳಬಹುದು. ಪವಿತ್ರಾತ್ಮ ಭರಿತರಾಗಿ ಮಾಡುವ ಪ್ರಾರ್ಥನೆಗೂ ಪವಿತ್ರಾತ್ಮ ಭರಿತವಿಲ್ಲದೆ ಸುಮ್ಮನೆ ವಾಡಿಕೆಯಾಗಿ ಮಾಡುವ ಪ್ರಾರ್ಥನೆಗೂ ತುಂಬಾ ವ್ಯತ್ಯಾಸವಿದೆ. ಪವಿತ್ರಾತ್ಮ ಪ್ರಾರ್ಥನೆಯು, ಪವಿತ್ರಾತ್ಮ ಭರಿತ ಪ್ರಾರ್ಥನೆಯು ನಮಗೆ ಎಚ್ಚರಿಕೆಯನ್ನು ಕೊಡುತ್ತದೆ. ಪವಿತ್ರಾತ್ಮ ಭರಿತ ಪ್ರಾರ್ಥನೆ ಎರಡನೆಯದಾಗಿ ನಮಗೆ ಉತ್ಸಾಹವನ್ನು ಕೊಡುತ್ತದೆ. ಮೂರನೆಯದಾಗಿ ಪವಿತ್ರಾತ್ಮ ಪ್ರಾರ್ಥನೆಯು ನಮ್ಮ ಮನಸ್ಥಿತಿಯನ್ನು ನಾಶ ಮಾಡುವುದಿಲ್ಲ. ನಾಲ್ಕನೆಯದು, ಪವಿತ್ರಾತ್ಮ ಪ್ರಾರ್ಥನೆಯು ನಮ್ಮ ಚಿಂತನೆಗಳನ್ನ ಚದುರಿಸುವುದಿಲ್ಲ, ಅದು ಏಕಾಗ್ರತೆಗೆ ಕೊಂಡೋಗುತ್ತದೆ. ಐದನೆಯದು, ಪವಿತ್ರಾತ್ಮ ಪ್ರಾರ್ಥನೆಯು ನಮ್ಮನ್ನು ಗೊಂದಲಪಡಿಸುವುದಿಲ್ಲ. ಆರನೆಯದು, ಪವಿತ್ರಾತ್ಮ ಭರಿತ ಪ್ರಾರ್ಥನೆಯು ನಮ್ಮ ಸಮಯವನ್ನು ನೋಡುವುದಿಲ್ಲ ಹಾಗೂ ಸಮಯವು ಹೋಗುವುದು ನಮಗೆ ಗೊತ್ತಾಗುವುದಿಲ್ಲ. ಪವಿತ್ರಾತ್ಮ ಪ್ರಾರ್ಥನೆಯು ಅನುಭವವನ್ನು ತರುತ್ತದೆ. ಪವಿತ್ರಾತ್ಮ ಭರಿತ ಪ್ರಾರ್ಥನೆಯು ಕಣ್ಣೀರನ್ನು ಹರಿಸುತ್ತದೆ. ಪವಿತ್ರಾತ್ಮ ಭರಿತ ಪ್ರಾರ್ಥನೆಯು ದಾಹವನ್ನು ಹೆಚ್ಚಿಸುತ್ತದೆ. ಪವಿತ್ರಾತ್ಮ ಭರಿತ ಪ್ರಾರ್ಥನೆಯು ಪರರಿಗಾಗಿ ಆಗಿರುತ್ತದೆ. Praise the Lord. ಹೀಗೆ ಪವಿತ್ರಾತ್ಮ ಭರಿತ ಪ್ರಾರ್ಥನೆ ಎಂಬುದಾದರೆ ಅದು ಯಾರಿಗೂ ಅಡಚಣೆಯನ್ನು ಕೊಡುವುದಿಲ್ಲ, ಯಾರಿಗೂ ಅಡಚಣೆ ಉಂಟು ಮಾಡುವುದಿಲ್ಲ. ಹಾಗೆ ಪವಿತ್ರಾತ್ಮ ಭರಿತ ಪ್ರಾರ್ಥನೆ ಎಂದು ಹೇಳುವುದಾದರೆ, ನೀನು ಪವಿತ್ರಾತ್ಮರಿಂದ ತುಂಬಿ ಪ್ರಾರ್ಥಿಸುತ್ತೀಯಾ ಅಥವಾ ಪವಿತ್ರಾತ್ಮರಿಂದ ತುಂಬಿ ಪ್ರಾರ್ಥಿಸುತ್ತೀಯಾ ಎಂಬುದಾದರೆ ಆ ಪ್ರಾರ್ಥನೆ ಪ್ರತಿಯೊಬ್ಬರನ್ನ ಸೆಳೆಯುತ್ತದೆ. ಪವಿತ್ರಾತ್ಮ ಭರಿತವಾದಂತಹ ಜೀವನ, ಪವಿತ್ರಾತ್ಮ ಭರಿತವಾದಂತಹ ಪ್ರಾರ್ಥನೆ ಇದ್ದರೆ, ನಾವು ಪವಿತ್ರಾತ್ಮ ಭರಿತರಾಗಿದ್ದರೆ ನಮ್ಮ ಪ್ರಾರ್ಥನೆಯಲ್ಲಿ ಪ್ರಗತಿಯನ್ನು ಕಾಣುತ್ತೇವೆ. ಹೀಗೆ ಪವಿತ್ರಾತ್ಮ ಭರಿತ ಪ್ರಾರ್ಥನೆ ವಾಡಿಕೆಯ ಪ್ರಾರ್ಥನೆಯಲ್ಲಿ ತುಂಬಾ ವ್ಯತ್ಯಾಸವಿದೆ. ವಾಡಿಕೆಯ ಪ್ರಾರ್ಥನೆ ಹೇಳ್ಬೋದು, ನಾನು ಬೆಳಿಗ್ಗೆ ಪ್ರಾರ್ಥನೆ ಮಾಡ್ತೇನೆ, ಪೂಜೆಗೆ ಹೋಗ್ತೇನೆ, ಡಿವೈನ್ ಮರ್ಸಿ ಮಾಡ್ತೇನೆ, ಸಾಯಂಕಾಲ ಜಪಸರ ಮಾಡ್ತೇನೆ, ನಾನು ಪ್ರಾರ್ಥಿಸ್ತೇನೆ. ಬಾಯಲ್ಲಿ ಮನಸ್ಸು ಎಲ್ಲಿ, ಬಾಯಲ್ಲಿ ಮನಸ್ಸು ಎಲ್ಲೋ. ಪ್ರಾರ್ಥಿಸುವಾಗ ಆಲಸ್ಯ, ಪ್ರಾರ್ಥಿಸುವಾಗ ಪ್ರಾರ್ಥಿಸುವಾಗ ನಿದ್ರಾವಸ್ಥೆ, ಪ್ರಾರ್ಥಿಸುವಾಗ ಅಡಿಗೆ ಮನೆಯ ಚಿಂತೆ, ಪ್ರಾರ್ಥಿಸುವಾಗ ಅಯ್ಯೋ ನಾನು ಯಾರಿಗೂ ಫೋನ್ ಮಾಡಬೇಕು ಅಂತಿದ್ದೆ ಚಿಂತೆ, ಪ್ರಾರ್ಥಿಸುವಾಗ ಏನೇನೋ ಚಿಂತೆಗಳು, ಪ್ರಾರ್ಥಿಸುವಾಗ ಏಕಾಗ್ರತೆ ಇಲ್ಲ. ಅಂದರೆ ಅವೆಲ್ಲವೂ ಪವಿತ್ರ ಆತ್ಮಭರಿತ ಪ್ರಾರ್ಥನೆ ಇಲ್ಲ. ಪವಿತ್ರಾತ್ಮ ಭರಿತ ಪ್ರಾರ್ಥನೆ ಇದ್ದರೆ ಪ್ರಾರ್ಥನೆಯಲ್ಲಿ ಸುಳ್ಳು ಬರುವುದಿಲ್ಲ. ಪವಿತ್ರಾತ್ಮ ಭರಿತ ಪ್ರಾರ್ಥನೆ ಇದ್ದರೆ ಮತ್ತೊಬ್ಬರನ್ನು ಪ್ರೋತ್ಸಾಹಿಸುತ್ತದೆ. ಪವಿತ್ರಾತ್ಮ ಭರಿತ ಪ್ರಾರ್ಥನೆ ಇರುವುದಾದರೆ ನಾವು ಪ್ರಾರ್ಥನೆಗೆ ಯಾವ ಕಾರಣದಲ್ಲಿಯೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅಂದರೆ ನಾವು ಪ್ರಾರ್ಥನೆ ಮಾಡೇ ಮಾಡ್ತೇವೆ, ಕುತ್ಕೊಳ್ತೇವೆ. ಒಬ್ಬ ಪವಿತ್ರಾತ್ಮ ಭರಿತನು ಎಂಬುದಾದರೆ ಅವನ ಕನಿಷ್ಠ ಒಂದು ಐದು ಗಂಟೆ ನಾಲ್ಕು ಗಂಟೆಗಳಾದರೂ ಕಡಿಮೆನೇ ಅದು ಪ್ರಾರ್ಥಿಸ್ತಾ ಇರ್ತಾನೆ. ಅವನ ಮನಸ್ಸು ಪ್ರಾರ್ಥಿಸ್ತಾ ಇರ್ತದೆ, ಅವನ ಹೃದಯ ಪ್ರಾರ್ಥಿಸ್ತಾ ಇರ್ತದೆ, ಹಂಬಲಿಸ್ತಾ ಇರ್ತದೆ, ಅವನ ಆಲೋಚನೆ ದೇವರತ್ತವಿರುತ್ತದೆ. Praise the Lord, praise the Lord. ಅಂದ್ರೆ ಪವಿತ್ರಾತ್ಮಭರಿತ ಪ್ರಾರ್ಥನೆ ನಮ್ಮದಾಗಬೇಕು. ನಾವೆಷ್ಟೋ ಜನ ಪ್ರಾರ್ಥಿಸ್ತಾ ಇದ್ದೇವೆ, ಏಕಾಗ್ರತೆಯ ಪ್ರಾರ್ಥನೆ ಇಲ್ಲ. ಸುಮ್ಮನೆ ಪ್ರಾರ್ಥಿಸ್ತೇನೆ ಪ್ರಾರ್ಥಿಸ್ತೇನೆ ಪ್ರಾರ್ಥಿಸ್ತೇನೆ, ಅದರಿಂದ ಏನಾದರೂ ಉಪಯೋಗವಿದೆಯೇ? ಇಲ್ಲ. ಆ ಪ್ರಾರ್ಥನೆ ಸುಮ್ಮನೆ ಗಾಳಿಯಾಗಿರುತ್ತದೆ ಅಷ್ಟೇ, ಅದಕ್ಕೆ ಪ್ರತಿಫಲ ಸಿಕ್ಕುವುದಿಲ್ಲ. ಮಾತ್ರವಲ್ಲ, ಅವರ ಜೀವನ ಬದಲಾವಣೆ ಆಗುವುದಿಲ್ಲ, ಅವರ ಮಾತು ಬದಲಾವಣೆ ಆಗುವುದಿಲ್ಲ, ಅವರ ಸ್ವಭಾವ ಬದಲಾವಣೆ ಆಗುವುದಿಲ್ಲ, ಅವರ ಯಾವ ವಿಧವಾದ ಕಾರ್ಯಗಳು ಸಹ ಬದಲಾವಣೆ ಆಗುವುದಿಲ್ಲ. ಬಾಯಲ್ಲಿ ಮಾತ್ರ ನಾನು ಪ್ರಾರ್ಥಿಸ್ತೇನೆ ಪ್ರಾರ್ಥಿಸ್ತೇನೆ, ಅಥವಾ ದೇವರನ್ನು ಕುರಿತು, ವಾಕ್ಯವನ್ನು ಕುರಿತು ಸೊ ಉದ್ದುದ್ದ ಭಾಷಣಗಳನ್ನು ಸಹ ನಾವು ನೋಡುತ್ತೇವೆ, ಅನುಭವಗಳನ್ನು ಸಹ ನಾವು ನೋಡುತ್ತೇವೆ. ಇಲ್ಲ ಪ್ರಿಯರೇ, ಪವಿತ್ರಾತ್ಮಭರಿತ ಪ್ರಾರ್ಥನೆ. ನೀವು ನಾನು ನಂಬರ್ ಹೇಳಿ ಬಂದೆ, ಕೊನೆಗೆ ನಿಲ್ಲಿಸಿದೆ. ಯಾಕೆಂದ್ರೆ ಸುಮಾರು ಒಂದು ಇಪ್ಪತ್ತೈದು ಪವಿತ್ರಾತ್ಮಭರಿತ ಪ್ರಾರ್ಥನೆ ಅಂದರೆ ಇಪ್ಪತ್ತೈದು ಕಾರ್ಯಗಳಿದೆ. ಅಲ್ಲಿ ನಾವು ಅರ್ಥ ಮಾಡ್ಕೊಳ್ಬೋದು, ಪ್ರತಿಯೊಬ್ಬರು ನೀವು ಅರ್ಥ ಮಾಡ್ಕೊಳ್ಬೋದು. ನಿಮಗೆ ಹೇಳಿಕೊಡುತ್ತಿರುವಂತಹ ಈ ಸಂದೇಶಗಳು ನಿಮಗೆ ತುಂಬಾ ಉಪಯುಕ್ತವಾದವುಗಳು, ನಿಮ್ಮ ಮಕ್ಕಳಿಗೆ, ಯುವಕ ಯುವತಿಯರಿಗೆ ತುಂಬಾ ಉಪಯುಕ್ತವಾದವುಗಳು. ಇದನ್ನೆಲ್ಲ ಕುಳಿತುಕೊಂಡು ಒಂದು ಪೇಪರ್ ಅಲ್ಲಿ ನೀವು ಬರೆದಿಟ್ಟುಕೊಂಡು ನೀವು ಟಿಕ್ ಮಾರ್ಕ್ ಹಾಕಬೇಕು, ನಾನು ಪವಿತ್ರಾತ್ಮ ಭರಿತನಾಗಿದ್ದೇನೆ, ನಾ ಪವಿತ್ರಾತ್ಮ ನನ್ನ ಪವಿತ್ರಾತ್ಮ ಭರಿತ ಪ್ರಾರ್ಥನೆ. So number one, number two, number three ಇದೆಯಾ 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 ಟಿಕ್ ಮಾಡಬೇಕು, ಇಲ್ವಾ ಕಟ್ ಮಾಡಬೇಕು. ನಮ್ಮನ್ನು ನಾವು ಪರಿಶೀಲಿಸ್ಕೊಳ್ಬೇಕು. ಸುಮ್ಮನೆ ಪ್ರಾರ್ಥನೆ ಮಾಡ್ತೇನೆ, ಸಾಯಿ ನಾವು ಬುದ್ಧಿ ಬಂದಾಗಿಂದ ಪ್ರಾರ್ಥನೆ ಮಾಡ್ತೇವೆ ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದೇವೆ, ಆದ್ರೆ ನನ್ನ ಪ್ರಾರ್ಥನೆ ಬದಲಾವಣೆಯ ಪ್ರಾರ್ಥನೆ ಇಲ್ಲ. ಯೋಚಿಸ್ಬೇಕು, ಅಯ್ಯೋ ಇಷ್ಟು ಕಾಲದಿಂದ ಪ್ರಾರ್ಥನೆ ಮಾಡ್ತೇನೆ, ಇನ್ನೂ ನನಗೆ ಪವಿತ್ರಾತ್ಮ ಭರಿತನಾಗಿ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕೆ? ವೈ? ಯಾವುದಕ್ಕೆ?
ಇವುಗಳನ್ನು ಎಣಿಸಬೇಕು ಪ್ರಿಯರೇ, ಇವುಗಳನ್ನು ಎಣಿಸಬೇಕು. ಪವಿತ್ರಾತ್ಮ ಭರಿತ ಪ್ರಾರ್ಥನೆ ನನ್ನ ಜೀವಿತದಲ್ಲಿ ಇದೆಯಾ ಎಂಬುದನ್ನು ಮೊದಲು ನಾನು ಅರಿತುಕೊಳ್ಬೇಕು, ಆಮೇಲೆ ನಾನು ಪರರಿಗೆ ಹೇಳಬೇಕು, ನಾನು ಪರಿಶೀಲಿಸಿಕೊಳ್ಬೇಕು. ನೋಡಿ, ಎಷ್ಟೋ ಜನ ಪ್ರಾರ್ಥಿಸ್ತಾರೆ ಲೋಕದಲ್ಲಿ, ಅಭಿಷಕ್ತರು ಪ್ರಾರ್ಥಿಸ್ತಾರೆ, ಯಾಜಕರು ಪ್ರಾರ್ಥಿಸ್ತಾರೆ, ಪಾಸ್ಟರ್ಗಳು ಪ್ರಾರ್ಥಿಸ್ತಾರೆ, ಮಿಷನರಿಗಳು ಪ್ರಾರ್ಥಿಸ್ತಾರೆ, ಮಧ್ಯಸ್ಥ ತಂಡದವರು ಪ್ರಾರ್ಥಿಸ್ತಾರೆ, ಗಣ್ಯಾಸಿರಿಯರು ಪ್ರಾರ್ಥಿಸ್ತಾರೆ, ನಾನು ಪ್ರಾರ್ಥಿಸ್ತೇನೆ, ನೀವು ಪ್ರಾರ್ಥಿಸ್ತೇವೆ, ಪ್ರತಿಯೊಬ್ಬರು ಪ್ರಾರ್ಥಿಸ್ತಾನೆ ಪ್ರಾರ್ಥಿಸ್ತಾನೆ ಅಂತ ಹೇಳ್ತಾನೆ ಇದ್ದಾರೆ. ಆದರೆ ನಿಜವಾಗಿ ನಿನ್ನಲ್ಲಿ ಪವಿತ್ರಾತ್ಮ ಭರಿತ ಪ್ರಾರ್ಥನೆ ಇದೆಯೇ? ಪರಿಶೀಲಿಸು. ಇವತ್ತು ನಾನು ನಿಮ್ಗೆ ಹೇಳಿದೆಲ್ಲವನ್ನ ಪೇಪರ್ನಲ್ಲಿ ಬರೀರಿ, ಪರಿಶೀಲಿಸಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗೊತ್ತಾಗಿ ಬಿಡ್ತದೆ ನಿಮ್ಮ ಪ್ರಾರ್ಥನೆ ಪವಿತ್ರಾತ್ಮ ಭರಿತವೋ ಅಥವಾ ಬರೇ ವಾಡಿಕೆಯ ಪ್ರಾರ್ಥನೆ ಎಂಬುದಾಗಿ. ಅದಕ್ಕೆ ಹೇಳುವುದು ಯೆಶಾಯನ ಪುಸ್ತಕದಲ್ಲಿ ಹನ್ನೊಂದನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ನಾನು ನೋಡುವಾಗ, ಈ ಪ್ರಾರ್ಥನೆ ಅಧಿಕವಾಗುವಾಗ, ನಾವು ಪವಿತ್ರಾತ್ಮ ಭರಿತರಾಗುವಾಗ ಏನು ಸಂಭವಿಸುತ್ತದೆ? ಒಂದು ದೊಡ್ಡ ಕಾರ್ಯ ಸಂಭವಿಸುತ್ತದೆ. ಪವಿತ್ರಾತ್ಮ ಭರಿತನಾಗುವಾಗ, ಪವಿತ್ರಾತ್ಮರ ಇನ್ನೊಂದು ಹೆಸರಿದೆ, ದೇವರ ಭಯವನ್ನುಂಟು ಮಾಡುವ ಆತ್ಮ. ದೇವರ ಭಯವನ್ನುಂಟು ಮಾಡುವ ಆತ್ಮ. ಹೀಗೆ ನೀನು ಪವಿತ್ರಾತ್ಮ ಭರಿತನಾಗಿ ಪವಿತ್ರಾತ್ಮರಿಂದ ತುಂಬಿ ಪ್ರಾರ್ಥಿಸಲು ಪ್ರಾರಂಭವಾಗುವಾಗ ನಿನಗೆ ಭಯ ಉಂಟಾಗುತ್ತದೆ. ಪಾಪವನ್ನು ನೋಡುವಾಗ ಭಯ ಉಂಟಾಗುತ್ತದೆ, ಕೆಟ್ಟದನ್ನು ನೋಡುವಾಗ ಭಯ ಉಂಟಾಗುತ್ತದೆ. ದೇವರ ಭಯ ನಿನಗೆ ಗೊತ್ತಿಲ್ಲದೆ ನಿನ್ನಲ್ಲಿ ಹೋರಾಟವನ್ನು ತರ್ತದೆ. ಅಯ್ಯೋ ಹೀಗೆ ಮಾಡಬಾರ್ದು, ಅಯ್ಯೋ ಹಾಗೆ ಹೇಳಬಾರ್ದು, ಹಾಗೆ ಮಾಡಬಾರ್ದು, ಅಥವಾ ಮಾಡಿ ಹೋದ್ರೆ ಅಯ್ಯಯ್ಯೋ ನಾನು ಹೀಗೆ ಮಾಡಿ ಹೋದನಲ್ಲ, ಅಯ್ಯೋ ನಾನು ಹೀಗೆ ಮಾತಾಡಿಬಿಟ್ನಲ್ಲ, ಅಯ್ಯೋ ನಾನು ಹೀಗೆ ಮೋಸ ಮಾಡಿಬಿಟ್ನಲ್ಲ, ಅಯ್ಯೋ ದೇವರೇನ್ ಮಾಡ್ತಾರೆ ಗೊತ್ತಿಲ್ಲಲ್ಲ, ಅಯ್ಯೋ ದೇವರು ನನ್ನ ದಂಡಿಸ್ತಾರ, ಅಯ್ಯೋ ದೇವರೇ ನನ್ನ ಕ್ಷಮಿಸಿ, ದೇವರೇ ನನ್ನ ಕ್ಷಮಿಸಿ, ಗೋಳಾಟ ಶುರುವಾಗ್ತದೆ. ಯಾಕಂದ್ರೆ ಭಯವನ್ನು ಹುಟ್ಟಿಸುವಂತಹ ಆತ್ಮ ನಿನ್ನಲ್ಲಿರುವಾಗ ನೀನು ಪಾಪ ಮಾಡಲು ದೇವರಿಗೆ ವಿರುದ್ಧವಾಗಿ ಜೀವಿಸಲು ಸಾಧ್ಯವಾಗುವುದಿಲ್ಲ, ಸಾಧ್ಯವಾಗುವುದಿಲ್ಲ. ಇದು ಮುಖ್ಯವಾದಂತಹ ಒಂದು ಕಾರ್ಯ. ಭಯವನ್ನುಂಟು ಮಾಡುವ ಆತ್ಮನು ನಿನ್ನಲ್ಲಿ ಪ್ರವೇಶಿಸಬೇಕು. ಆ ಭಯವನ್ನುಂಟು ಮಾಡುವಂತಹ ಆತ್ಮ ನಿನ್ನ ಎದುರಿಗಿರಬೇಕು. ಆಗ ಮಾತ್ರವೇ ನಿನ್ನ ಪವಿತ್ರಾತ್ಮ ಭರಿತ ಪ್ರಾರ್ಥನೆ ಶಕ್ತಿಯುತವಾಗುವಂಥದ್ದು. ಪವಿತ್ರಾತ್ಮ ನಿನ್ನ ಮೇಲೆ ಬರುವಾಗ ನೀವು ಶಕ್ತಿಯುತರಾಗುವಿರಿ. ಪವಿತ್ರಾತ್ಮರು ಪ್ರೇಷಿತರ ಮೇಲೆ ಬರುವಾಗ ಶಕ್ತಿಯುತರಾದರು. ಭಯದಿಂದ ಕುಳಿತುಕೊಂಡಿದ್ರು. ಅಯ್ಯೋ ಕೊಂದು ಬಿಡ್ತಾರೆ ಎಂಬ ಭಯದಿಂದ ಇದ್ರು. ನಮ್ಮನ್ನು ಶಿಲುಬೆಗೆ ಜಡಿದು ಬಿಡ್ತಾರೆ ಎಂಬ ಭಯದಿಂದ ಇದ್ರು. ಆದರೆ ಪವಿತ್ರಾತ್ಮರು ಬರುವಾಗ ಶಕ್ತಿಯುತರಾದರು. ಹಾಗೆ ಪ್ರಾರ್ಥನಾ ಜೀವನ ನಡೆಸುವ ಪ್ರತಿಯೊಬ್ಬರು ಪವಿತ್ರಾತ್ಮರು ಬರುವಾಗ ಅವನು ಶಕ್ತಿಯುತನಾಗುತ್ತಾನೆ.
ಅವನಲ್ಲಿ ಭಯ ಹುಟ್ಟಿಸುವಂತಹ ಆತ್ಮರು ಕ್ರಿಯೆ ಮಾಡುತ್ತಾರೆ. ಮಾಡುವ ಒಂದೊಂದು ತಪ್ಪುಗಳಲ್ಲಿ ನಾನು ತಪ್ಪು ಮಾಡಿದೆನು, ನಾನು ತಪ್ಪು ಮಾಡಿದೆನು ಎಂಬುದಾಗಿ ಮನಸ್ಸಾಕ್ಷಿಯಲ್ಲಿ ಭರ್ಜಿ ತಿವಿಯುತ್ತಲೇ ಇರುತ್ತದೆ. ಭಯ, ಏನಾಗುತ್ತದೋ ಏನಾಗುತ್ತದೆ ಎಂಬ ಭಯ. ಮತ್ತೆ ನಾವು ನೋಡೋದಾದ್ರೆ ನ್ಯಾಯ ತೀರ್ಪನ್ನು ಕೊಡುವಂತಹ ಆತ್ಮರು ಪವಿತ್ರಾತ್ಮರು. ಅವರು ಕೊಡುವಂತಹ ನ್ಯಾಯ ತೀರ್ಪು ಮುಖ ನೋಡಿಯಲ್ಲ, ಹಣ ನೋಡಿಯಲ್ಲ, ಸ್ಥಾನಮಾನ ನೋಡಿಯಲ್ಲ, ಆಸ್ತಿ ಅಂತಸ್ತು ನೋಡಿಯಲ್ಲ, ಎಜುಕೇಶನ್ ನೋಡಿಯಲ್ಲ, ಅಧಿಕಾರ ನೋಡಿಯಲ್ಲ. ಅವರ ತೀರ್ಪು ಯಥಾರ್ಥ. ಕೀರ್ತನೆಗಾರ ಐವತ್ತೊಂದನೇ ಅಧ್ಯಾಯದಲ್ಲಿ ಹೇಳುತ್ತಾನೆ, ನಿನ್ನ ತೀರ್ಪು ಯಥಾರ್ಥ. ಹೌದು, ಆ ಪವಿತ್ರಾತ್ಮರು ನಮ್ಮಲ್ಲಿ ಬರುವಾಗ ನ್ಯಾಯ ತೀರ್ಪಿನ ಆತ್ಮರು ನಮ್ಮನ್ನು ಪ್ರವೇಶಿಸ್ತಾರೆ. ಎಲ್ಲಿ ಹೋದರೂ ಅದು ಎಂಥ ದೊಡ್ಡವನಾಗಿದ್ರು, ಎಂಥ ಚಿಕ್ಕವನಾಗಿದ್ರು, ಅಧಿಕಾರಿ ಆಗಿದ್ರು, ಎಂಥ ಪ್ರಬಲಶಾಲಿ ಆಗಿದ್ರು, ನಿನ್ನಲ್ಲಿ ಆ ನ್ಯಾಯ ತೀರ್ಪಿನ ಆತ್ಮರಿರುವಾಗ ಅವರು ನೇರವಾಗಿ ಹೇಳ್ತಾರೆ, ನೀನು ಮಾಡಿದ್ದು ತಪ್ಪು, ನೀನು ಹೋಗಿದ್ದು ತಪ್ಪು. ಒಬ್ಬ ಯಾಜಕನಾಗಿರಲಿ, ಅಧಿಕಾರಿಯಾಗಿರಲಿ, ಆಳುವವನಾಗಿರಲಿ, ಅಥವಾ ಕುಟುಂಬದಲ್ಲಿ ಆಗಿರಲಿ, ಪರಿಸರದಲ್ಲಿ ಆಗಿರಲಿ, ಒಡ ಹುಟ್ಟಿದವರಾಗಿರಲಿ, ಮಿತ್ರರಾಗಿರಲಿ, ಯಾರೇ ಇರಲಿ, ಅವನು ನೇರವಾಗಿ ಹೇಳುತ್ತಾನೆ, ಖಡಕ್ಕಾಗಿ ಹೇಳ್ತಾನೆ, ನೀನು ಮಾಡಿದ್ದು ತಪ್ಪು, you are wrong. ನೋಡಿ, ಅಂತಹ ವ್ಯಕ್ತಿ ಎಲ್ಲರಲ್ಲಿ ನಿಷ್ಠುರವಾಗ್ತಾನೆ. ಯಾರು ಅವನನ್ನು ಪ್ರೀತಿಸುವುದಿಲ್ಲ. ಕಾರಣ, ಅವನು ನ್ಯಾಯಬದ್ಧವಾದಂತಹ ಮಾತನ್ನ, ನ್ಯಾಯ ತೀರ್ಪಿನ ಆತ್ಮರನ್ನ ಪಡೆದುಕೊಂಡ ಕಾರಣ ಅವನು ನ್ಯಾಯವನ್ನೇ ಮಾತನಾಡುತ್ತಾನೆ. ಮುಖಸ್ತುತಿ ಮಾಡುವುದಿಲ್ಲ, ಮುಖಸ್ತುತಿ ಮಾಡುವುದಿಲ್ಲ, ಯಾರಿಗೂ ಭಯಪಡುವುದಿಲ್ಲ, ಹಿಂಜರಿಯುವುದಿಲ್ಲ. ಕಾರಣ, ಅವನಲ್ಲಿ ಪವಿತ್ರಾತ್ಮನ ಬರಿ ಅವನು ಪವಿತ್ರಾತ್ಮ ಭರಿತನಾಗುವಾಗ ಈ ಪವಿತ್ರಾತ್ಮರಾದಂತಹ ಆತ್ಮರು ನ್ಯಾಯ ತೀರ್ಪಿನ ಆತ್ಮರಾಗಿ ವಾಸ ಮಾಡುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ನ್ಯಾಯ ತೀರ್ಪಿನ ಪ್ರಭುವಾಗಿ ವಾಸ ಮಾಡುತ್ತಾರೆ. ಹೌದು ಪ್ರಿಯರೇ, ನಾವು ಏನೇನೋ ನೆನೆಸ್ಕೊಳ್ತೇವೆ. ಸುಮ್ಮನೆ ನಾನು ಪ್ರಾರ್ಥನೆ ಮಾಡ್ತೀನಿ, ಧ್ಯಾನಕ್ಕೆ ಹೋಗ್ತೀನಿ, ಆರಾಧನೆಯಲ್ಲಿ ಕುತ್ಕೊಳ್ತೀನಿ, ಪವಿತ್ರಾತ್ಮರಲ್ಲಿ ಹಂಬಲಿಸ್ತೇನೆ, ಸಾರಿ ಕ್ಷಮಿಸಿ, ಇಲ್ಲ ಇಲ್ಲ, ಅದೆಲ್ಲ ಸುಮ್ಮನೆ, ಅದೆಲ್ಲ ಕಾಲಹರಣ. ಹೋಗ್ಬೇಕು ಹೋಗ್ಬೇಕು. ಅದಕ್ಕೆ ನೋಡಿ, ಇನ್ನೂ ಕೆಲವರಿದ್ದ ವ್ಯತ್ಯಸ್ತವಾಗಿದ್ದಾರೆ. ಕೆಲವರಿಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗುದಿಲ್ಲ, ಮೌನವಾಗಿ ಏಕಾಗ್ರತೆಯಿಂದ ಕೂತ್ಕೊಂಡ್ಬಿಡ್ತಾರೆ. ಆ ಏಕಾಗ್ರತೆಯಲ್ಲಿ ಕುತ್ಕೊಂಡ್ರು ಸಹ ಅವರ ಮನಸ್ಸು ದೇವರತ್ತ ಇರುತ್ತದೆ, ಎಲ್ಲಿ ಹೋಗುವುದಿಲ್ಲ, ಚದರಡಿದು ಹೋಗುವುದಿಲ್ಲ. Surrender the Holy Spirit. ಮೌನವಾಗಿ ದೇವರ ಮುಂದೆ ಕುಳಿತುಕೊಳ್ಳುವಂಥದ್ದು.
ಕೆಲವು ಸರಿ ಏನು ಪ್ರಾರ್ಥನೆ ಮಾಡಬೇಕು ಅಂತ ಗೊತ್ತಿಲ್ಲ, ಮೌನವಾಗಿ ದೇವರ ಮುಂದೆ ಕೂತ್ಕೊಳ್ಳುವಂಥದ್ದು. ನನ್ನ ಸಹೋದರನೇ ಸಹೋದರಿ, ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾರೆ. ಆ ದೇವರ ಪ್ರೀತಿ ಮಧುರಮಯವಾಗಿದೆ. ಕೇಳಿಕೊಳ್ಳುವ ಪ್ರತಿಯೊಬ್ಬರಿಗೆ ಕೊಡುವವರಾಗಿದ್ದಾರೆ. ಪವಿತ್ರಾತ್ಮರನ್ನು ನಾವು ಕೇಳಿಕೊಳ್ಬೇಕು, ಕೇಳಿರಿ ಎಂಬುದಾದರೆ ಬೇರೆ ಲೋಕದ ಲೋಕದವುಗಳನ್ನೆಲ್ಲ ಅಳಿದು ಹೋಗುವುದನ್ನಲ್ಲ. ಹೀಗೆ ನ್ಯಾಯ ತೀರ್ಪಿನ ಆತ್ಮರನ್ನ ನಾವು ಪಡೆದುಕೊಳ್ಬೇಕು ಪ್ರಾರ್ಥನೆಯ ಮೂಲಕವಾಗಿ. ಹಾಗೆ ನಾವು ನೋಡ್ತೇವೆ ದಹಿಸುವ ಆತ್ಮರು. ಯೆಶಾಯ ಪುಸ್ತಕದಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ ನಾಲ್ಕನೇ ವಾಕ್ಯದಲ್ಲಿ ದಹಿಸುವಂತ ಆತ್ಮರು, ಅವರು ಸುಟ್ಟು ಬಿಡ್ತಾರೆ. ಅವರು ಬಂದ್ರೆ ದಗ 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 ಉರಿದೋಗ್ತೇವೆ, ಅವರ ಜ್ವಾಲೆ ಹತ್ತಿ ಉರಿಯುತ್ತದೆ. ಸೀನಾಯಿ ಪರ್ವತದಲ್ಲಿ ನಾವು ನೋಡ್ತೇವೆ, ಅವರ ಜ್ವಾಲೆ ಹತ್ತಿ ಉರಿಯುತ್ತದೆ. ಒಂದು ಮುಳ್ಳಿನ ಪೊದೆ, ಹಸಿರು ಮುದ್ದಿನ ಮುಳ್ಳಿನ ಪೊದೆ ಹತ್ತಿ ಉರಿಯುತ್ತದೆ. ಅವರೆಲ್ಲ ಪಾಪಗಳನ್ನು ದಹಿಸುತ್ತಾರೆ, ಕೆಟ್ಟತನವನ್ನು ದಹಿಸುತ್ತಾರೆ. ಪವಿತ್ರಾತ್ಮರು ಯಾವಾಗ ನಿನ್ನೊಳಗೆ ಬರುವರು ಅವರಿಗೆ ಬೇಡವಾದದ್ದೆಲ್ಲವನ್ನು ದಹಿಸಿ ಬಿಡುತ್ತಾರೆ, ಸುಟ್ಟು ಹಾಕಿ ಬಿಡುತ್ತಾರೆ. ಯಾವುದು ನಿನ್ನಲ್ಲಿ ಇರುವುದಿಲ್ಲ ನನ್ನ ಸಹೋದರ ಸಹೋದರಿ. ನಿನ್ನಲ್ಲಿ ಪವಿತ್ರಾತ್ಮರು ಪ್ರವೇಶಿಸಿದರೆ, ಸತ್ಯ ಸತ್ಯವಾಗಿ ಹೇಳುತ್ತೇನೆ, ಸತ್ಯ ಸತ್ಯವಾಗಿ ಹೇಳುತ್ತೇನೆ, ನಿನ್ನಲ್ಲಿ ಪವಿತ್ರಾತ್ಮರು ಪ್ರವೇಶಿಸಿದರೆ ಪವಿತ್ರಾತ್ಮರಿಗೆ ವಿರುದ್ಧವಾಗಿರುವುದೆಲ್ಲವೂ ಸುಟ್ಟು ಭಸ್ಮವಾಗುತ್ತದೆ. ನಿನ್ನ ಕೆಟ್ಟ ಮಾತುಗಳು ಸುಟ್ಟು ಭಸ್ಮವಾಗುತ್ತದೆ, ನಿನ್ನ ಹೊಲಸು ಮಾತುಗಳು ಸುಟ್ಟು ಭಸ್ಮವಾಗುತ್ತದೆ, ನಿನ್ನ ಶಾಪಗಳು ಸುಟ್ಟು ಭಸ್ಮವಾಗುತ್ತದೆ, ನಿನ್ನ ದೈಹಿಕವಾದಂತಹ ಆಸೆ ಆಕಾಂಕ್ಷೆಗಳು ಸುಟ್ಟು ಭಸ್ಮವಾಗುತ್ತದೆ. ವ್ಯಭಿಚಾರ, ಕೊಲೆ, ದೂಷಣೆ, ನಿಂದನೆ, ಹೀಗೆ ಎಲ್ಲವೂ ಪವಿತ್ರಾತ್ಮರಿಗೆ ವಿರುದ್ಧವಾಗಿರುವುದೆಲ್ಲವೂ ನಿನ್ನಿಂದ ಸುಟ್ಟು ಭಸ್ಮವಾಗುತ್ತದೆ. ಅಗ್ನಿಯಾಗಿ ಅವರು ನಾಶ ಮಾಡುತ್ತಾರೆ. ಅಗ್ನಿಯ ಸ್ವಭಾವವೇನು? ಅಗ್ನಿಯ ಸ್ವಭಾವವೇನು? ಅಗ್ನಿ ಸುಡುವ ಸ್ವಭಾವ. ಅಗ್ನಿಯ ಸ್ವಭಾವ ಸುಡುವ ಸ್ವಭಾವ, ಬೆಂಕಿ. ಇದೇನ್ ಮಾಡ್ತದೆ ಅಂದ್ರೆ ಎಲ್ಲವನ್ನ, ಕಸವನ್ನೆಲ್ಲ ಸುಡ್ತದೆ, ಎಲ್ಲವನ್ನು ಸುಟ್ಟು ಭಸ್ಮ ಮಾಡ್ತದೆ. ಕಸವನ್ನು ಸಹ ಸುಟ್ಟು ಭಸ್ಮ ಮಾಡ್ತದೆ. ಆ ಕಸವನ್ನು ಸುಟ್ಟು ಭಸ್ಮ ಮಾಡಿದಂತಹ ಆ ದಹಿಸುವ ಅಗ್ನಿ ಆ ಕೊನೆಗೆ ಆ ಕಸವನ್ನ ಗೊಬ್ಬರವಾಗಿ ಮಾರ್ಪಡಿಸುತ್ತದೆ, ಫಲವತ್ತಾಗಿ ಮಾರ್ಪಡಿಸುತ್ತದೆ. ಹೀಗೆ ಪಾಪವನ್ನು ಸುಟ್ಟು ಭಸ್ಮ ಮಾಡುವಾಗ ನಿನ್ನನ್ನು ಪರಿಶುದ್ಧತೆಯಲ್ಲಿ ಮುನ್ನಡೆಸುತ್ತದೆ. ಆ ಪಾಪದ ಅರಿವಿನಿಂದ ನೀನೆಂದಿಗೂ ಮತ್ತೆ ಪಾಪ ಮಾಡಲಿಕ್ಕೆ ಆಗುವುದಿಲ್ಲ, ಪಾಪವನ್ನು ಹಿಂಬಾಲಿಸಲಿಕ್ಕೆ ಆಗುವುದಿಲ್ಲ. ಹಾಗೆ ನೀನು ಯಾರನ್ನು ಕೆಟ್ಟವರು ಕೆಟ್ಟವಳು ಎಂದು ಹೇಳಲಿಕ್ಕೆ ಸಾಧ್ಯವಿಲ್ಲ.
ಯಾರನ್ನು ಸಹ ನೀನು ತಿರಸ್ಕರಿಸುವುದಿಲ್ಲ. ಎಲ್ಲರನ್ನು ಸರಿಸಮಾನವಾಗಿ ನೋಡುತ್ತೀಯ. ಯಾವ ವ್ಯಕ್ತಿಯನ್ನು ಇವರು ನನಗೆ ಬೇಕಾದವರು, ನನಗೆ ಬೇಡದವರು ಎಂದು ಹೇಳುವುದಿಲ್ಲ. ಯಾರನ್ನು ನೋಡುವಾಗ ಸನ್ಮನಸ್ಸುಳ್ಳವಳಾಗಿ, ಸನ್ಮನಸ್ಸುಳ್ಳವನಾಗಿ ನೀನು ಜೀವಿಸುತ್ತೀಯ. ಯಾಕೆಂದರೆ ನಿನ್ನಲ್ಲಿರುವಂತಹ ಪವಿತ್ರ ಆತ್ಮರು ದಹಿಸುವ ಅಗ್ನಿಯಾಗಿ ತನಗೆ ಬೇಡದಿ ಬೇಡದಿರುವುದೆಲ್ಲವನ್ನು ಸುಟ್ಟು ಭಸ್ಮ ಮಾಡುತ್ತಾರೆ. ತಮಗೆ ಬೇಡದಿರುವುದೆಲ್ಲವನ್ನು ಸುಟ್ಟು ಭಸ್ಮ ಮಾಡುತ್ತಾರೆ. ಪ್ರಿಯ ಸಹೋದರ ಸಹೋದರಿ, ನಾವು ದೇವರಲ್ಲಿ ಕೇಳಬೇಕು, ಪವಿತ್ರಾತ್ಮರನ್ನು ಕೂಗಿ ಕರೆಯಬೇಕು. ಪವಿತ್ರಾತ್ಮರೇ, ದಹಿಸುವ ಅಗ್ನಿಯಾದ ಪವಿತ್ರಾತ್ಮರೇ, ನನ್ನಲ್ಲಿ ಬಂದು ನಿಮಗೆ ಇಷ್ಟವಿಲ್ಲದ ಎಲ್ಲವನ್ನು ದಹಿಸಿ ಶುದ್ಧ ಮಾಡಿರಿ. ನನ್ನೊಳಗಿರುವುದೆಲ್ಲವನ್ನು, ಆತ್ಮದಲ್ಲಿರುವುದನ್ನ, ಶರೀರದಲ್ಲಿರುವುದನ್ನ, ಚಿಂತನೆಯಲ್ಲಿರುವುದನ್ನೆಲ್ಲ, ಬಾಯಲ್ಲಿರುವುದೆಲ್ಲ, ಕಣ್ಣಿನಲ್ಲಿರುವುದನ್ನೆಲ್ಲ ಎಲ್ಲವನ್ನ ನೀವು ದಹಿಸಿ ಶುದ್ಧ ಮಾಡಿರಿ. ಪವಿತ್ರಾತ್ಮರು ಬರುವಾಗ, ಪವಿತ್ರಾತ್ಮರು ನಿನ್ನನ್ನು ತನ್ನ ಸ್ವಂತವಾಗಿಸಿಕೊಳ್ಳುವಾಗ, ನೀನು ಪವಿತ್ರಾತ್ಮ ಭರಿತನಾಗುವಾಗ ನೀನು ಸಕಲ ಕಾರ್ಯಗಳಿಂದ ಶುದ್ಧವಾಗುತ್ತೀಯ. ಬರೀ ಬಡ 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 ಪ್ರಾರ್ಥನೆ ಇರುವುದಿಲ್ಲ, ಹೋಗಿ ಮೈಕ್ ಹಿಡ್ಕೊಂಡು ಸಾಕ್ಷಿ ಹೇಳೋದಿಲ್ಲ. ಪವಿತ್ರಾತ್ಮರು ಬರುವಾಗ ಇದೆಲ್ಲ ಕೆಲಸ ನಡೆಯೋದಿಲ್ಲ. ಹೇಳ್ಬಿಡ್ತೀನಿ ನೋಡಿ, ನನಗೆ ಪವಿತ್ರಾತ್ಮರು, ನಿನ್ನಲ್ಲಿ ಪವಿತ್ರಾತ್ಮರು ಬಂದ್ಬಿಟ್ರೆ ನೀನು ಹೋಗಿ ಮೈಕ್ ಹಿಡ್ಕೊಂಡು ಸಾಕ್ಷಿ ಹೇಳ್ಬೇಕು ಅನ್ನೋ ಚಿಂತನೆ ನಿನಗೆ ಬರೋದಿಲ್ಲ. ಅಥವಾ ಜನರ ಮುಂದೆ ನಿಮ್ಮನ್ನು ತೋರಿಸ್ಕೊಳ್ಬೇಕು ಅನ್ನೋದು ಬರೋದಿಲ್ಲ. ಅಥವಾ ನಾನು ಪ್ರತಿಭಾವಂತ ಅಂತ ಹೇಳ್ಕೊಳ್ಳಿಕ್ಕೂ, ವಿಶ್ವಾಸಿ ಅಂತ ಹೇಳ್ಕೊಳ್ಳಿಕ್ಕೂ ಬರೋದಿಲ್ಲ. ಒಬ್ಬ ಸರ್ವಸಾಧಾರಣ ವ್ಯಕ್ತಿಯಾಗಿ ನೀನು ಇದ್ದು ಬಿಡುತ್ತೀಯ. ಮೌನವು ನಿನ್ನ ಜೀವಿತದಲ್ಲಿ ಬಂದು ಬಿಡುತ್ತದೆ. ಮೌನವು ನಿನ್ನ ಜೀವಿತದಲ್ಲಿ ಬಂದು ಬಿಡುತ್ತದೆ. ನಿನಗೆ ಜೀವನವು ನಿರ ನಿನಗೆ ಗೊತ್ತಾಗಿ ಬಿಡುತ್ತದೆ, ಜೀ ಜೀವನ ಯಾವುದು ಶಾಶ್ವತವಿಲ್ಲ ಎಂದು ಗೊತ್ತಾಗಿ ಬಿಡುತ್ತದೆ. ಹೌದು ನನ್ನ ಸಹೋದರನೇ ಸಹೋದರಿಯೇ, ಜೀವಂತ ದೇವರ ನಿಜ ಮಕ್ಕಳಾಗಿರುವ ನಾವು ಪವಿತ್ರಾತ್ಮರನ್ನು ಧರಿಸಿಕೊಳ್ಳಬೇಕು. ಆದರೆ ಪವಿತ್ರಾತ್ಮರನ್ನು ಧರಿಸಿಕೊಂಡಂತ ನಮಗೆ ಅನುಭವ ಆಗಬೇಕು, ನನ್ನಲ್ಲಿ ಪವಿತ್ರಾತ್ಮರಿದ್ದಾರಾ, ನಾನು ಪವಿತ್ರಾತ್ಮ ಭರಿತನಾಗಿದ್ದೇನಾ, ಅಥವಾ ನಿನ್ನಲ್ಲಿ ಪವಿತ್ರಾತ್ಮರಿದ್ದಾರಾ, ನೀನು ಪವಿತ್ರಾತ್ಮ ಭರಿತನು ಪವಿತ್ರಾತ್ಮ ಭರಿತನಾಗಿದ್ದೆ ಎಂಬುದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬಹುದು. ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬಹುದು. ಪವಿತ್ರಾತ್ಮ ಭರಿತರಾದಂತಹ ವ್ಯಕ್ತಿ ಯಾರ ಮನಸ್ಸನ್ನು ನೋಯಿಸುವುದಿಲ್ಲ, ಆದರೆ ನೇರವಾಗಿ ಮಾತನಾಡುತ್ತಾನೆ. ಅವನು ನ್ಯಾಯ ಪ್ರಮಾಣವಾಗಿ ಮಾತನಾಡುತ್ತಾನೆ. ಮತ್ತೊಬ್ಬರ ಅವನು ಮಾತನಾಡುವಾಗ ಪರರಿಗೆ ಭಯ ಉಂಟಾಗುತ್ತದೆ. ಅವನು ಮಾತನಾಡುವಾಗ ದಹಿಸುವ ಅಗ್ನಿಯಾಗಿ ಅವರ ಹೃದಯ ಸುಡುತ್ತದೆ. ಆದರೆ ಅವನು ಯಾರಿಗೂ ಕೆಡುಕನ್ನು ಬಯಸುವುದಿಲ್ಲ, ಯಾರನ್ನು ಕೆಟ್ಟದಾಗಿ ನಾಶ ಮಾಡುವುದಿಲ್ಲ.
ಪವಿತ್ರಾತ್ಮ ಭರಿತನು ತನ್ನನ್ನು ತಗ್ಗಿಸಿಕೊಳ್ತಾ ಹೋಗ್ತಾನೆ, ಸಹಿಸಿಕೊಳ್ತಾ ಹೋಗ್ತಾನೆ. ಪ್ರಾರ್ಥನಾ ಜೀವಿತದಲ್ಲಿ ಅವನು ನೆಲೆಗೊಳ್ಳುತ್ತಾನೆ. ಓ ನನ್ನ ಸಹೋದರನೇ, ಸಹೋದರಿಯೇ, ನಾವು ಸುಮ್ಮನೆ ಏನ್ ಮಾಡ್ತಾ ಇದ್ದೀವಿ? ಎಷ್ಟೋ ಜನ ಇವತ್ತು ದೇಶದಲ್ಲಿ ನಾವು ನೋಡ್ತೇವೆ, ಪ್ರಾರ್ಥಿಸ್ತೇನೆ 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 ಅಂತ ಹೇಳ್ತಾರೆ. ಹೌದು, ನಿಜವಾಗಿ ಪ್ರಾರ್ಥಿಸ್ತಾ ಇದ್ದಾರೆ. ಆದರೆ ಪವಿತ್ರಾತ್ಮ ಭರಿತ ಪ್ರಾರ್ಥನೆಯಾಗಿದೆಯೇ? ಪವಿತ್ರಾತ್ಮ ಭರಿತ ಪ್ರಾರ್ಥನೆಯಾಗಿದೆಯೇ? ಇದು ಮುಖ್ಯ. ಅಥವಾ ನಿನ್ನಲ್ಲಿ ಪವಿತ್ರಾತ್ಮರು ವಾಸವಾಗಿದ್ದಾರೆಯೇ? ಪವಿತ್ರಾತ್ಮರು ನಿನ್ನಲ್ಲಿ ನೆಲೆಯಾಗಿದ್ದಾರೆಯೇ? ಕಂಡುಕೊಳ್ಳಬೇಕು, ಕಂಡುಕೊಳ್ಳಬೇಕು. ಪವಿತ್ರಾತ್ಮ ಅನುಭವಗಳು ನಮಗೆ ಆಗಬೇಕು. ಪವಿತ್ರಾತ್ಮರು ಇದ್ದಾರೆ ಎಂದು ನನ್ನ ನನಗೆ ಗೊತ್ತಿಲ್ಲ ಎಂಬುದಾದರೆ, ನನ್ನೊಡನೆ ಪವಿತ್ರಾತ್ಮರು ಇದ್ದಾರೆ ಎಂಬುದಾಗಿ ನಾನು ಪರಿಶೀಲನೆ ಮಾಡಿಕೊಳ್ಳಿಲ್ಲ ಅಂದಮೇಲೆ ಮತ್ತೊಬ್ಬರಿಗೆ ಪವಿತ್ರಾತ್ಮರನ್ನು ಕುರಿತು ಹೇಳಲಿಕ್ಕೆ ಏನು ಸಾಧ್ಯ? ಹೇಗೆ ಸಾಧ್ಯ? ಸುಮ್ಮನೆ ಡೋಂಗಿ ಮಾಡಿ ಹೇಳ್ಬೋದಷ್ಟೇ. ಸ್ವಂತ ಅನುಭವಗಳು ನಮಗೆ ಬೇಕು. ಸ್ವಂತ ಅನುಭವಗಳ ಮೂಲಕವಾಗಿಯೇ ನಾವು ಪವಿತ್ರಾತ್ಮರನ್ನ ಪಡೆದುಕೊಳ್ಳಲು ಸಾಧ್ಯ. ನಮಗೆ ಸ್ವಂತ ಅನುಭವ ಆಗಬೇಕು, ಇಲ್ಲದಿದ್ದರೆ ಸಾಧ್ಯವಿಲ್ಲ. ಪವಿತ್ರಾತ್ಮರು ಯಾರು, ಯೇಸು ಯಾರು ಎಂದು ಸೌಲರಿಗೆ ಗೊತ್ತಿಲ್ಲ. ಇಲ್ಲಿ ಪ್ರಾರ್ಥಿಸ್ತಾ ಇದ್ರು ಪ್ರೇಷಿತರೆಲ್ಲರೂ, ಪ್ರೇಷಿತರ ವಿರುದ್ಧವಾಗಿ ಹೋರಾಟ ಜಗಳ ಮಾಡ್ತಾ ಇದ್ರು ಸೌಲರು. ಆದರೆ ಹೇಳುವುದನ್ನ ಹೇಳುವಾಗ ಕೇಳಲಿಲ್ಲ. ಸತ್ಯವನ್ನು ತಿಳಿಯುವ ಗ್ರಹಿಸುವ ಶಕ್ತಿ ಸೌಲನಿಗಿರಲಿಲ್ಲ. ಆದರೆ ದಮಸ್ಕಕ್ಕೆ ಪ್ರಯಾಣ ಮಾಡಬೇಕಾದ್ರೆ ಕುದುರೆಯ ಮೇಲೆ ಹತ್ತಿ ಹೋಗುವಾಗ, ಆ ನಡು ಮಧ್ಯಾಹ್ನದಲ್ಲಿಯೂ ಸಂಜೆಯಲ್ಲಿಯೂ ಆಕಾಶದಿಂದ ಒಂದು ಬೆಳಕು ಅವನ ಮೇಲೆ ಬೀಳುವಾಗ, ಸೌಲನೇ ಸೌಲನೇ ನನ್ನನ್ನೇಕೆ ಹಿಂಸಿಸುತ್ತಿರುವೆ ಎಂದು ಒಂದು ಶಬ್ದ ಅವನ ಕಿವಿಯಲ್ಲಿ ಬೀಳುವಾಗ ಅವನ ಕಣ್ಣುಗಳು ಕುರುಡಾಯಿತು. ಅನಾನಿಯ ಬಳಿ ಹೋಗಲು ದೇವರ ಕರೆ. ಸೌಲನು ಬೀಳುವುದಕ್ಕೆ ಮುಂಚಿತವಾಗಿ, ಕುರುಡನಾಗುವುದಕ್ಕೆ ಮುಂಚಿತವಾಗಿ ಪವಿತ್ರ ಆತ್ಮರು ಅನಾನಿಯರೊಡನೆ ಹೋಗಿ ಮಾತನಾಡಿದರು. ಇಂಥ ವ್ಯಕ್ತಿ ಬರುತ್ತಾನೆ ಕುರುಡನಾಗಿ, ಅವನ ಮೇಲೆ ಕೈಗಳನ್ನಿಟ್ಟು ನೀ ಪ್ರಾರ್ಥಿಸು. ಪವಿತ್ರಾತ್ಮ ಭರಿತನಾಗಿದ್ದಂಥ ಅನಾನಿಯ ಮೂಲಕವಾಗಿ ದೇವರು ಸೌಲನಲ್ಲಿ ಕ್ರಿಯೆಯನ್ನು ಮಾಡುತ್ತಾರೆ. ಹೀಗೆ ಹಸ್ತನಿಕ್ಷೇಪ ಮಾಡಿ ಪ್ರಾರ್ಥಿಸುವಾಗ, ಅನಾನಿಯನು ಸೌಲನ ಮೇಲೆ ಹಸ್ತನಿಕ್ಷೇಪ ಮಾಡಿ ಪ್ರಾರ್ಥಿಸುವಾಗ ಸೌಲನು ಬದಲಾವಣೆಯಾದನು, ಪವಿತ್ರಾತ್ಮ ಭರಿತನಾದನು. ಆಕಾಶದ ಬೆಳಕು, ಆಕಾಶದ ದನಿ, ಈ ಅನಾನಿಯನ ಹಸ್ತ ನಿಕ್ಷೇಪ, ಇವೆಲ್ಲವೂ ತಂದೆ ದೇವರನ್ನ, ಪ್ರಭು ಯೇಸುವನ್ನ, ಪವಿತ್ರಾತ್ಮರನ್ನ ಸಂಪೂರ್ಣವಾಗಿ ಗ್ರಹಿಸುವಂತಹ ಕೃಪೆಯನ್ನು ಪಡೆದುಕೊಂಡನು ಸೌಲ ಪೌಲ. Praise the Lord.
Praise the Lord. ಸ್ವಂತ ಅನುಭವ ನಮಗಾಗಬೇಕು. ಪವಿತ್ರಾತ್ಮರ ಅನುಭವ ನಮಗಿಲ್ಲದಿದ್ದರೆ ಸುಮ್ಮನೆ ಪವಿತ್ರಾತ್ಮರು ಪವಿತ್ರಾತ್ಮರು ಅಂದ್ರೆ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ಕುತ್ಕೊಂಡು ಅದ್ಭುತಗಳ ಬಗ್ಗೆ, ಆ ಅದ್ಭುತ ಆಯ್ತು, ಹೀಗೆ ಆಯ್ತು, ನಾನು ಪ್ರಾರ್ಥಿಸುವಾಗ ಹೀಗೆ ಆಯ್ತು, ನಾನು ಧ್ಯಾನ ಕೊಡುವಾಗ ಹೀಗೆ ಆಯ್ತು, ನೀವು ಬನ್ನಿ ಸಾಕ್ಷಿ ಕೊಡಿ, ನಿಮ್ಮ ಸಾಕ್ಷಿಗಳನ್ನ ಹೇಳಿ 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 ಅಂತ ಹೇಳಿ ವಾಲ್ ಪೋಸ್ಟ್ ಅಂಟಿಸಿ ಏನೂ ಪ್ರಯೋಜನವಿಲ್ಲ. ಆ ಸಾಕ್ಷಿಗಳು ದೇವರಿಗೆ ಬೇಕಾಗೇ ಇಲ್ಲ. ದೇವರಿಗೆ ದೈಹಿಕವಾಗಿ ಈ ಲೋಕದಲ್ಲಿ ಪ್ರಾಪಂಚಿಕವಾದಂತಹ ಸಾಕ್ಷಿಗಳು ದೇವರಿಗೆ ಬೇಡವಾದವುಗಳು. ಎಲ್ಲಿ ಹೇಳಿಲ್ಲ ದೇವರು ನೀನು ಬಂದು ಸಾಕ್ಷಿ ಕೊಡು, ಎಲ್ಲಿ ಹೇಳಿಲ್ಲ. ಸಾಕ್ಷಿಯಾಗಿರು ಎಂಬುದಾಗಿ ಹೇಳಿದರು. ಯೇಸು ಹೇಳಿದರು, ನೀ ಯಾರಿಗೆ ಹೇಳಬೇಡ ಅಂತ ಹೇಳಿದ್ರು. ಅವರು ಅದ್ಭುತ ಮಾಡ್ಬೇಕಾಗಿ ನೀವು ಯಾರಿಗೆ ಹೇಳಬೇಡಿ ಅಂತ ಜನ ಹೋಗಿ ಹೇಳಿದ್ರು. ಹೇಳುವಾಗ ಯೇಸುವಿನ ಅನುಭವ ಆಯಿತು. ಹಾಗೆ ಇಂದು ನಿಜವಾದ ನನ್ನ ಸಾಕ್ಷಿ, ನಿಮ್ಮ ಸಾಕ್ಷಿ, ದೇವರಿಗೆ ವಿರುದ್ಧವಾದದನ್ನು ಬಿಟ್ಟು ಬಿಡುವುದೇ ನಿಜವಾದ ಸಾಕ್ಷಿ. ಈ ಬೇರೆ ಸಾಕ್ಷಿಗಳೆಲ್ಲ ಏನಂದ್ರೆ, ಆ ಒಂದು ಸಾಕ್ಷಿ ನಾನು ಸಹ ಹೋಗ್ಬೇಕು, ನಾನು ಸಹ ಕೇಳಬೇಕು, ನನಗೂ ಸಹ ಸಿಕ್ಕಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಮಾತ್ರವಾಗಿರುತ್ತದೆ. ಅಂದ್ರೆ ಪವಿತ್ರಾತ್ಮ ಭರಿತವಾದಂತಹ ಜೀವನ, ಪವಿತ್ರಾತ್ಮ ಭರಿತವಾದಂತಹ ಪ್ರಾರ್ಥನೆ ನಮ್ಮ ಪ್ರಾರ್ಥನೆ ಆಗಬೇಕು. ಈಗ ನಾವು ಪವಿತ್ರಾತ್ಮ ಭರಿತರಾಗುವುದಾದರೆ ಸ್ವಂತ ಅನುಭವಗಳು ನಮಗೆ ಉಂಟಾಗುತ್ತದೆ. ಅದರಿಂದ ಪ್ರಾರಂಭದಲ್ಲಿ ನಾನು ಹೇಳಿದೆ, ಪವಿತ್ರಾತ್ಮ ಭರಿತವಾದ ಪ್ರಾರ್ಥನೆ ಹೇಗಿರುತ್ತದೆ, ಯಾವ ಅನುಭವದಲ್ಲಿರುತ್ತದೆ ಎಂಬುದನ್ನ ಒಂದು ಪೇಪರ್ ತೆಗೆದುಕೊಳ್ಳಿ, ಎಲ್ಲವನ್ನ ಬರೀರಿ. ಬರೆದು ಕೈಯಲ್ಲಿ ಪೆನ್ ಇಟ್ಕೊಂಡು ನೋಡಿ, ಟಿಕ್ ಮಾರ್ಕ್ ಹಾಕಿ, ಇಲ್ಲ ಇಂಟು ಮಾರ್ಕ್ ಹಾಕಿ, ಇಲ್ಲ ಝೀರೋ ಬರ್ತದ, ಎಷ್ಟಿದೆಯೋ ಗಮನಿಸಿ. ನಿಮ್ಮನ್ನು ಪವಿತ್ರಾತ್ಮ ಭರಿತರಾಗಿಸಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸಿ, ಪವಿತ್ರಾತ್ಮರ ಸಹಾಯವನ್ನು ಯಾಚಿಸಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮಗಾಗಿ ಪ್ರಾರ್ಥಿಸುವ ನಿಮ್ಮ ಸೇವಕ ಬ್ರದರ್ ರೊಸಾರಿಯೋ ಪಾಂಡವಪುರ. ಕ್ರೈಸ್ತರು ಪ್ರಾರ್ಥನಾ ಸಹಾಯಕ್ಕಾಗಿ double nine zero two four two three one eight one. May God bless you.